ಮೂರ್ನೂರ್ಕ್ಕಿಂತ ಜಾಸ್ತಿ ಮಿಲಿಮೀಟರ್ ಮಳೆ ಆಗಿದೆ ಸಭಾ ಅಧ್ಯಕ್ಷ ನಮ್ಮ ಕಾನ್ಸ್ಟಿಟ್ಯೂಷನ್ ಬಹಳ ಅತಿವೃಷ್ಟಿ ಆಮೇಲೆ ಎಲ್ಲ ಜಾನುವಾರುಗಳು ಕೂಡ ಒಂದು ಮೂವತ್ ನಾಲ್ವತ್ತು ಕೂಡ ಆಗಿದೆ ಸಭಾಧ್ಯಕ್ಷ ಹನಿ ಆಗಿದೆ ಆಮೇಲೆ ಮೂರ್ಕ್ಕಿಂತ ಜಾಸ್ತಿ ಮನೆ ಡ್ಯಾಮೇಜ್ ಆಗಿದೆ ಸಭಾಧ್ಯಕ್ಷರೇ ಅದಕ್ಕಾಗಿ ನಮ್ಮ ಅವರಾದ್ನಲ್ಲಿ ತಮಗೆ ವಿನಂತಿ ಮಾಡಿ ಸಭಾಧ್ಯಕ್ಷರೇ ನೀನೆ ಎಲ್ಲ ಪೇಪರ್ ಕೂಡ ವರದಿ ಆಗಿದೆ ಸಭಾಧ್ಯಕ್ಷರೇ ಆಮೇಲೆ ಎಲ್ಲಾ ಪೇಪರ್ ಪ್ರಜಾವಾಣಿ ವಿಜಯ ಕರ್ನಾಟಕ ಪೇಪರ್ ನಮ್ಮ ಮುಖ್ಯಮಂತ್ರಿ ಕೂಡ ಹೋಗಿ ನಾನು ಮನವಿ ಕೊಟ್ಟಿದ್ದ ಸಭಾಧ್ಯಕ್ಷ ತಾವು ನೋಡಬಹುದು ಈ ತರ ಜಾನುವಾರುಗಳು ನಮ್ಮ ಪೂರ್ತಿ ಏನೇನ್ ಕ್ರಾಫ್ಟ್ ನಮ್ಮ ಕಡೆ ಅಂತ್ಯದ ಸಭಾಧ್ಯಕ್ಷರೇ ನಮ್ಮ ಹೆಸರು ಸೋಯಾ ಜೋಳ ತೋಗರಿ ಹತ್ತಿ ಅನೇಕ ನಮ್ಮ ಕ್ರಾಪ್ ಲಾಸ್ ಆಗಿದೆ ಸಭಾಧ್ಯಕ್ಷ ನಮ್ಮ ಮುಖ್ಯಮಂತ್ರಿಗೆ ವಿನಂತಿ ಇದೆ ಕೂಡ ಭೇಟಿ ಮಾಡಿದ್ದೀನಿ ನಮ್ಮ ತಾಲೂಕಾ ವಿಶೇಷ ಅನುದಾನ ಕೊಡಬೇಕು ಅತಿವೃಷ್ಟಿ ಘೋಷಣೆ ಮಾಡಬೇಕು ಅಂತಾಗಿ ಸಭಾಧ್ಯಕ್ಷರೇ ನಾವು ನೋಡಬೇಕು ಸಭಾಧ್ಯಕ್ಷರೇ ಎಷ್ಟು ತಾವು ನೋಡಿ ಸಭಾಧ್ಯಕ್ಷರೇ ಕಲೆಕ್ಟರ್ ದೀಕ್ಷ ಕೂಡ ವಿಸಿಟ್ ಮಾಡಿದ್ದಾರೆ ಅದಕ್ಕಾಗಿ ತಮ್ಮ ವಿನಂತಿ ನೋಡಿ ಸಭಾಧ್ಯಕ್ಷ ಎಷ್ಟು ಮಳೆಯಾಗಿದೆ ಸಭಾಧ್ಯಕ್ಷರೇ ತಮ್ಮ ತುಂಬ ಕಾಫಿ ಸಭಾಧ್ಯಕ್ಷರೇ ಈ ಸೋಯಾಬೀನ್ ಎಷ್ಟು ಲಾಸ್ಟ್ ಆಗಿದೆ ಸಭಾಧ್ಯಕ್ಷರೇ ಬಹಳ ಲಾಸ್ಟ್ ಸಭಾಧ್ಯಕ್ಷರೇ ವಿನಂತಿ ಇದೆ ನಮ್ಮ ಮುಖ್ಯಮಂತ್ರಿಗೆ ನಿನ್ನೆ ಭೇಟಿ ಮಾಡಿದೀನಿ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾ ಇದ್ದೀನಿ ನಮ್ಮ ತಾಲೂಕಾ ಅತಿವೃಷ್ಟಿ ಘೋಷಣೆ ಆಗಬೇಕು ರೀತಿಮಾಸದ ಅಧ್ಯಕ್ಷರೇ ಓಕೆ ಅದಕ್ಕಾಗಿ ಓಕೆ ಹೇಳಿ ಸರ್ ನೋಡಿ ಸರ್ ಅಪ್ಪ ಟೈಮ್ ಕೊಡ್ತೀರಿ 2 ಮಿನಿಟ್ಸ್ ಸರ್ ಓಕೆ ಓಕೆ ಹೇಳಿ ಬಿಡ್ತೀರಿ ಎಲ್ಲಾ ಪೇಪರ್ ಒರ್ದಿಯಾದ ಅಧ್ಯಕ್ಷರೇ ಅತಿವೃಷ್ಟಿಗೆ ಓಕೆ ಅಂತ ಹೇಳಿದ್ರೋ ಅದು ಇದಕ್ಕೆ ಓಕೆ ಅಂದ್ರು ಅದಕ್ಕಾಗಿ ಅತಿವೃಷ್ಟಿ ನಮ್ಮ ತಾಲ್ಲೂಕಾ ವಿಷಯದಿಂದ ಅಂತ ಆಮೇಲೆ ಎಲ್ಲ ಎಲ್ಲಾ ಬ್ರಿಡ್ಜ್ ಕಟ್ ಆಗಿದೆ ರೋಡ್ ಕಟ್ ಆಗಿದೆ ಎಮ್ಮಾ ಟ್ಯಾಂಕ್ ಕಟ್ ಆಗಿದೆ ಎಲ್ಲ ಕಡೆ ಹಾರ ಧಾರರ ಮೇ ಅಧ್ಯಕ್ಷರೇ ತಾವು ಇಂಜರ್ಮೆಂಟ ಕೇಳಬೇಕು ಅವರು ಮೀಟಿಂಗ್ ನಡೆ ಅಧ್ಯಕ್ಷರೇ ಅದಕ್ಕಾಗಿ ನಮ್ಮ ವಿನಂತಿ ಇದೆ ನಮ್ಮ ಎಲ್ಲ ಎಂ ಟ್ಯಾಂಕು ತ್ರಿವಡಿ ರಸ್ತೆ ಸಿಡಿ ಎಲ್ಲ ಕಟ್ಟಾಗಿದೆ ಸಭಾಧ್ಯಕ್ಷರೇ ಹಾಗಾಗಿ ಕಲ್ಯಾಣ ಕಡ ವಿಭಾಗದಲ್ಲಿ ಜಿಲ್ಲೆ ನಮ್ದೇ ತಾಲೂಕು ಹೈಯೆಸ್ಟ್ ಮಳೆಯ ಸಭಾಧ್ಯಕ್ಷರೇ ಅದಕ್ಕಾಗಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳೇ ನೋಡಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿ ನಿನ್ನೆ ನಿವೇದನ ಕೊಟ್ಟಿದ್ದೀನಿ ನಿನ್ನೆ ಹಿಂಗೆ ನೋಡಿಲ್ಲ ಅದಕ್ಕಾಗಿ ತಮ್ಮ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ ಸರ್ಕಾರಿಗೆ ಮಿಂಜಾ ಮಿನಿಸ್ಟರ್ ಗೆ ಅವ್ರು ಕೂಡ ಮೀಟಿಂಗ್ ಮಾಡಿದಿರಿ ಮೀಟಿಂಗ್ ಎಷ್ಟು ಹಾನಿ ಆಗಿದೆ ಕಮಲ ತಾಲೂಕು ತಾಲೂಕು ನೋಡಿದಿರಿ ಜಾನುವಾರುಗಳು ಎಲ್ಲ ಕುಚ್ಚು ಹೋಗಿದೆ ಆಮೇಲೆ ನಮ್ಮ ಚಿಕ್ಲಿ ಪಂಚಾಯತ್ ನಂದಿಬೀಜಲ್ಗಾವು ಬೋಂತಿ ಪಂಚಾಯತ್ ಆಮೇಲೆ ನಮ್ಮ ದಾಪ್ಕಾ ಪಂಚಾಯತ್ ನಮ್ಮ ನಾಗರಪಂಡ್ ಆ ಎಲ್ಲಾ ಪಂಚಾಯತ್ಗೆ ನಾವು ಆಗಿದೆ ಸಭಾಧ್ಯಕ್ಷರೇ ತಮ್ಮ ಮುಖಾಂತರ ಸರ್ಕಾರಗೆ ಮುಖ್ಯಮಂತ್ರಿ ವಿನಿಮಯ ಮಾಡ್ತಾ ಇದ್ದೀನಿ ವಿಷಯ ಅನುದಾನ ಕೊಡಬೇಕು ಮೇಮ್ ನಮ್ಗೆ ಕೊಟ್ಟಿದ್ದೀನಿ ಹೋಗಿ ಮುಖ್ಯಮಂತ್ರಿ ನಮ್ಮ ತಾಲೂಕಾ ಬಾರ್ಡರ್ ತಾಲೂಕು ಬ್ಯಾಕ್ವರ್ ತಾಲೂಕು ಅದಕ್ಕಾಗಿ ವಿನಂತಿ ಮಾಡ್ತಾ ಇದ್ದೀನಿ ತಾವು ನಮ್ಮ ಹೆಲ್ಪ್ ಮಾಡಬೇಕು ನಮ್ಮ ತಾಲೂಕ ಅತಿವೃಷ್ಟಿ ಘೋಷಣೆ ಆಗಬೇಕು ನಮ್ಮ ವಿನಂತಿ ಇದೆ ಮಿನಿಮಮ್ ಹತ್ತು ಸಾವಿರ ಎಕರೆಗಿಂತ ಜಾಸ್ತಿ ಹಳೆ ಆಗಿದೆ ಹತ್ತು ಸಾವಿರ ಎಕರೆ ಮಿನಿಮಮ್ ನಾನು ಹೆಚ್ಚು ಕಡಿಮೆ ಆಗಬಹುದು ಹತ್ತು ಸಾವಿರ ಎಕರೆ ಹಾಳಾಗಿದೆ ರೈತರು ಕಂಗಾಲಾಗಿದ್ದಾರೆ ಅದಕ್ಕಾಗಿ ತಾವು ವಿನಂತಿ ಮಾಡ್ತಾ ಇದ್ದೀನಿ ತಾವು ಅತಿವೃಷ್ಟಿ ಘೋಷಣೆ ಮಾಡಬೇಕು ಅಂತ ನೆನಂತಿರ್ತಾರೆ